ಮದ್ಯಪಾನ ಎಂಬುದು ಕೇವಲ ಒಬ್ಬ ವ್ಯಕ್ತಿಯ ವೈಯಕ್ತಿಕ ಆಯ್ಕೆ ಎಂದುಕೊಳ್ಳುವ ಮನೋಭಾವನೆ ಸಮಾಜದಲ್ಲಿ ಇನ್ನೂ ಕಾಣಿಸ್ತಿದೆ. ಆದರೆ ವಾಸ್ತವದಲ್ಲಿ ಮದ್ಯಪಾನದ ಪರಿಣಾಮಗಳು ವ್ಯಕ್ತಿಯ ಮಟ್ಟವನ್ನು ಮೀರಿ ಕುಟುಂಬ, ಸಮಾಜ ಹಾಗೂ ಮುಂದಿನ ಪೀಳಿಗೆಯ ಮೇಲೆ ಗಂಭೀರ ಪರಿಣಾಮ ಬೀರುತ್ತವೆ. ಮತ್ತು ಸಾರ್ವಜನಿಕ ಸುರಕ್ಷತೆ ಎಲ್ಲವೂ ಮದ್ಯಪಾನದ ಅತಿಯಾದ ಬಳಕೆಯಿಂದ ಪ್ರಭಾವಿತವಾಗುತ್ತವೆ ಎಂಬುದು ಅನೇಕ ಅಧ್ಯಯನಗಳು ಹಾಗೂ ಅನುಭವಗಳಿಂದ ಸಾಬೀತಾಗಿದೆ. ನಮ್ಮ ಸಂಸ್ಕೃತಿಯಲ್ಲಿ ಅತಿಯಾದರೆ ಅಮೃತ ಸಹ ವಿಷವಾಗುತ್ತದೆ ಎಂಬ ಮಾತಿದೆ. ಈ ಮಾತು ಮದ್ಯಪಾನದ ವಿಷಯದಲ್ಲಿ ಇನ್ನಷ್ಟು ಸೂಕ್ತವಾಗುತ್ತದೆ. ನಿಯಂತ್ರಣ ತಪ್ಪಿದ ಮದ್ಯಪಾನ ಜೀವನದ ಸಮತೋಲನವನ್ನು ಕೆಡಿಸುತ್ತದೆ, ಸಂಬಂಧಗಳಲ್ಲಿ ಬಿರುಕು ಮೂಡಿಸುತ್ತದೆ ಮತ್ತು ಒಂದು ಕುಟುಂಬದ ಭವಿಷ್ಯವನ್ನೇ ಕತ್ತಲೆಯತ್ತ ತಳ್ಳುವ ಶಕ್ತಿಯನ್ನು ಹೊಂದಿದೆ. ಮದ್ಯಪಾನದ ಮೊದಲ ಮತ್ತು ಗಂಭೀರ ಪರಿಣಾಮ ಕಾಣಿಸಿಕೊಳ್ಳುವುದು ಕುಟುಂಬದೊಳಗೆ. ತಂದೆ ಮದ್ಯಪಾನಕ್ಕೆ ಒಳಗಾದಾಗ ಮನೆಯ ವಾತಾವರಣದಲ್ಲಿ ಅಸ್ಥಿರತೆ ಉಂಟಾಗುತ್ತದೆ. ಕುಟುಂಬದ ಆರ್ಥಿಕ ಸ್ಥಿತಿ ಕುಸಿಯಲು ಪ್ರಾರಂಭಿಸುತ್ತದೆ. ದುಡಿಯುವ ಸಾಮರ್ಥ್ಯ ಕಡಿಮೆಯಾಗುವುದು, ಆದಾಯದ ಅಸ್ಥಿರತೆ ಮತ್ತು ಅನಗತ್ಯ ವೆಚ್ಚಗಳು ಕುಟುಂಬವನ್ನ ಸಂಕಷ್ಟಕ್ಕೆ ತಳ್ಳುತ್ತವೆ. ತಾಯಿ ಈ ಪರಿಸ್ಥಿತಿಯಲ್ಲಿನ ಮೌನ ಯೋಧೆ. ಮನೆಯ ಜವಾಬ್ದಾರಿಗಳು, ಮಕ್ಕಳ ಪಾಲನೆ, ಆರ್ಥಿಕ ಒತ್ತಡ ಮತ್ತು ಮಾನಸಿಕ ಒತ್ತಡ ಒಂದೇ ಸಮಯದಲ್ಲಿ ಅವಳ ಮೇಲೆ ಬೀಳುತ್ತವೆ. ನಿರಂತರ ಒತ್ತಡದಿಂದಾಗಿ ತಾಯಿಯ ಆರೋಗ್ಯದ ಮೇಲೂ ದುಷ್ಪರಿಣಾಮ ಬೀರುತ್ತದೆ. ಮಾನಸಿಕವಾಗಿ ಅವಳು ಒಂಟಿತನ ಅನುಭವಿಸುವ ಸಾಧ್ಯತೆ ಹೆಚ್ಚಾಗುತ್ತದೆ. ಮದ್ಯಪಾನದ ಸಮಸ್ಯೆ ಇರುವ ಕುಟುಂಬಗಳಲ್ಲಿ ಹೆಂಡತಿಯ ಜೀವನ ದಿನನಿತ್ಯದ ಹೋರಾಟವಾಗುತ್ತದೆ. ಆರ್ಥಿಕ ಸಮಸ್ಯೆಗಳು, ಸಮಾಜದಲ್ಲಿ ಎದುರಾಗುವ ಪ್ರಶ್ನೆಗಳು, ಮನೆಯೊಳಗಿನ ಅಶಾಂತಿ ಇವೆಲ್ಲವನ್ನು ಅವಳು ಎದುರಿಸಬೇಕಾಗುತ್ತದೆ. ಕೆಲವೊಮ್ಮೆ ಸಮಾಜದ ನಿರ್ಲಕ್ಷ್ಯ ಮತ್ತು ಮೌನ ಅವಳ ನೋವನ್ನ ಇನ್ನಷ್ಟು ಗಟ್ಟಿಗೊಳಿಸುತ್ತದೆ. ಕುಟುಂಬದ ಗೌರವ, ಮಕ್ಕಳ ಭವಿಷ್ಯ ಮತ್ತು ಮನೆ ಉಳಿಸುವ ಜವಾಬ್ದಾರಿ ಒಂದೇ ಸಮಯದಲ್ಲಿ ಅವಳ ಮೇಲಿದೆ. ಮಕ್ಕಳು ಮನೆಯಲ್ಲಿನ ವಾತಾವರಣದಿಂದಲೇ ಮೊದಲ ಪಾಠಗಳನ್ನ ಕಲಿತಾರೆ. ಮದ್ಯಪಾನದ ಪರಿಣಾಮವಾಗಿ ಮನೆಯೊಳಗೆ ಉಂಟಾಗುವ ಅಶಾಂತಿ, ನಿರ್ಲಕ್ಷ್ಯ ಮತ್ತು ಅಸ್ಥಿರತೆ ಮಕ್ಕಳ ಮನಸ್ಸಿನಲ್ಲಿ ಆಳವಾದ ಗುರುತು ಬಿಡುತ್ತದೆ. ಭಯ, ಆತಂಕ ಮತ್ತು ಭವಿಷ್ಯದ ಬಗ್ಗೆ ಅನಿಶ್ಚಿತತೆ ಅವರಲ್ಲಿ ಬೆಳೆಕೊಳ್ಳುತ್ತದೆ. ಶಿಕ್ಷಣದ ಮೇಲೆ ಇದರ ಪರಿಣಾಮ ಸ್ಪಷ್ಟವಾಗಿ ಕಾಣಿಸುತ್ತದೆ. ಗಮನ ಕೊರತೆ, ಆತ್ಮವಿಶ್ವಾಸದ ಅಭಾವ ಮತ್ತು ಸಾಮಾಜಿಕ ಸಂಪರ್ಕಗಳಲ್ಲಿ ಹಿಂಜರಿಕೆ ಇವೆಲ್ಲವೂ ಮಕ್ಕಳ ಬೆಳವಣಿಗೆಯನ್ನು ತಡೆಹಿಡಿಯುತ್ತವೆ. ಕೆಲ ಸಂದರ್ಭಗಳಲ್ಲಿ ಮಕ್ಕಳು ತಪ್ಪು ದಾರಿಗಳತ್ತ ಆಕರ್ಷಿತರಾಗುವ ಅಪಾಯವೂ ಇರುತ್ತದೆ. ಹೀಗಾಗಿ ಮದ್ಯಪಾನ ಒಂದು ವ್ಯಕ್ತಿಯ ಸಮಸ್ಯೆಯಲ್ಲ, ಅದು ಮುಂದಿನ ಪೀಳಿಗೆಯ ಭವಿಷ್ಯದ ಪ್ರಶ್ನೆಯಾಗುತ್ತದೆ. ಮದ್ಯಪಾನದ ಪರಿಣಾಮಗಳು ಕುಟುಂಬಕ್ಕೆ ಮಾತ್ರ ಸೀಮಿತವಾಗುವುದಿಲ್ಲ, ಸಮಾಜದ ಮೇಲೂ ಇದರ ಪರಿಣಾಮ ಗಂಭೀರವಾಗಿದೆ. ರಸ್ತೆ ಅಪಘಾತಗಳು, ಕೆಲಸದ ಸ್ಥಳಗಳಲ್ಲಿ ಅಸಮರ್ಥತೆ, ಸಾರ್ವಜನಿಕ ಶಾಂತಿಗೆ ಧಕ್ಕೆ ಇವೆಲ್ಲವೂ ಮದ್ಯಪಾನದ ಅತಿಯಾದ ಬಳಕೆಯಿಂದ ಹೆಚ್ಚಾಗ್ತಿರೋದನ್ನ ನಾವು ಕಾಣುತ್ತಿದ್ದೇವೆ. ಸಾರ್ವಜನಿಕ ಸ್ಥಳಗಳಲ್ಲಿ ಉಂಟಾಗುವ ಅಶಾಂತಿ, ಆರೋಗ್ಯ ಸೇವೆಗಳ ಮೇಲಿನ ಒತ್ತಡ ಮತ್ತು ಸಾಮಾಜಿಕ ವೆಚ್ಚಗಳು ಸರ್ಕಾರಕ್ಕೂ ಸವಾಲಾಗಿವೆ. ಮದ್ಯಪಾನದ ಪರಿಣಾಮವಾಗಿ ಉಂಟಾಗುವ ಸಮಸ್ಯೆಗಳು ಸಮಾಜದ ಒಟ್ಟಾರೆ ಅಭಿವೃದ್ಧಿಗೆ ಅಡ್ಡಿಯಾಗುತ್ತವೆ. ಮದ್ಯಪಾನ ನಿಯಂತ್ರಿಸಲು ಸರ್ಕಾರ ನಿಯಂತ್ರಿತ ಮಾರಾಟ ವ್ಯವಸ್ಥೆ, ಸಮಯ ಮಿತಿಗಳು, ಸಾರ್ವಜನಿಕ ಜಾಗೃತಿ ಕಾರ್ಯಕ್ರಮಗಳು ಮತ್ತು ಆರೋಗ್ಯ ಇಲಾಖೆ ಮೂಲಕ ಸಲಹಾ ಕೇಂದ್ರಗಳ ಸ್ಥಾಪನೆ, ಅರಿವು ಮೂಡಿಸುವುದು, ಆರೋಗ್ಯಕರ ಜೀವನ ಶೈಲಿಯತ್ತ ಪ್ರೇರೇಪಿಸುವುದು, ಶಾಲಾ ಮತ್ತು ಕಾಲೇಜು ಮಟ್ಟದಲ್ಲಿಯೂ ಜಾಗೃತಿ ಕಾರ್ಯಕ್ರಮ ಇವೆಲ್ಲವೂ ಸಮಾಜದ ಹಿತದೃಷ್ಟಿಯಿಂದ ಜಾರಿಗೆ ತರಬೇಕಾಗಿದೆ. ಸಾರ್ವಜನಿಕ ಸುರಕ್ಷತೆಯನ್ನ ಕಾಪಾಡುವಲ್ಲಿ ಪೊಲೀಸ್ ಇಲಾಖೆಯ ಪಾತ್ರ ಅತ್ಯಂತ ಮಹತ್ವದ್ದು. ಮದ್ಯಪಾನ ಸಂಬಂಧಿತ ನಿಯಮ ಉಲ್ಲಂಘನೆಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವುದು, ರಸ್ತೆ ಸುರಕ್ಷತೆ ಕಾಯ್ದುಕೊಳ್ಳುವುದು ಮತ್ತು ಸಾರ್ವಜನಿಕ ಶಾಂತಿಗೆ ಧಕ್ಕೆ ತರುವ ಚಟುವಟಿಕೆಗಳನ್ನು ನಿಯಂತ್ರಿಸುವುದು ಪೊಲೀಸ್ ಇಲಾಖೆಯ ಪ್ರಮುಖ ಕರ್ತವ್ಯವಾಗಿದೆ. ಮದ್ಯಪಾನದ ಸಮಸ್ಯೆಗೆ ಶಾಶ್ವತ ಪರಿಹಾರ ಸರ್ಕಾರ ಅಥವಾ ಪೊಲೀಸ್ ಇಲಾಖೆಯಿಂದ ಮಾತ್ರ ಸಾಧ್ಯವಿಲ್ಲ. ಸಾರ್ವಜನಿಕರ ಜವಾಬ್ದಾರಿ ಇಲ್ಲಿ ಅತ್ಯಂತ ಮುಖ್ಯ.
ತಪ್ಪನ್ನ ನೋಡಿ ಮೌನವಾಗಿರದೆ ಜಾಗೃತಿ ಮೂಡಿಸುವ ಧೈರ್ಯ ಬೇಕು. ಕುಟುಂಬದೊಳಗೆ ತೆರೆಯಾದ ಸಂಭಾಷಣೆ, ಸ್ನೇಹಿತರ ನಡುವೆ ಸರಿಯಾದ ಮಾರ್ಗದರ್ಶನ ಮತ್ತು ಮಕ್ಕಳಿಗೆ ಮೌಲ್ಯಾಧಾರಿತ ಶಿಕ್ಷಣ, ಇವೆಲ್ಲವೂ ಸಮಾಜದ ಜವಾಬ್ದಾರಿಗಳಾಗಿವೆ.
ಮದ್ಯಪಾನದಿಂದ ದೂರವಿರುವುದು ದುರ್ಬಲತೆಯಲ್ಲ, ಅದು ಸ್ವಯಂ ನಿಯಂತ್ರಣ ಮತ್ತು ಜವಾಬ್ದಾರಿಯ ಸಂಕೇತ. ಆರೋಗ್ಯಕರ ಜೀವನ ಶೈಲಿ, ಕುಟುಂಬದ ಶಾಂತಿ ಮತ್ತು ಸಮಾಜದ ಸುರಕ್ಷತೆ ಇದರಿಂದ ಸಾಧ್ಯವಾಗುತ್ತೆ.
ಮದ್ಯಪಾನದ ವಿರುದ್ಧದ ಹೋರಾಟ ಕೇವಲ ಕಾನೂನು ಅಥವಾ ನಿಯಮಗಳ ಮೂಲಕ ಸಾಧ್ಯವಿಲ್ಲ. ಅದು ಮನಸ್ಸಿನ ಬದಲಾವಣೆಯಿಂದ ಆರಂಭವಾಗಬೇಕು.
ಒಂದು ಸರಿಯಾದ ನಿರ್ಧಾರ ಒಂದು ಕುಟುಂಬವನ್ನು ಉಳಿಸಬಹುದು. ಒಂದು ಎಚ್ಚರಿಕೆಯ ಮಾತು ಒಂದು ಜೀವವನ್ನು ರಕ್ಷಿಸಬಹುದು. ಇದು ನಾನು ಕಂಡ ನನ್ನ ಸ್ವಂತ ಅನುಭವದ ಮಾತು.
ನಮ್ಮ ಮುಂದಿನ ಪೀಳಿಗೆಯ ಭವಿಷ್ಯ ನಮ್ಮ ಇಂದಿನ ನಡೆಗಳ ಮೇಲೆ ಅವಲಂಬಿತವಾಗಿದೆ. ಜಾಗೃತಿಯ ಮೂಲಕವೇ ಆರೋಗ್ಯಕರ ಸಮಾಜ ನಿರ್ಮಾಣ ಸಾಧ್ಯ. ಮದ್ಯಪಾನದ ಅತಿಯಾದ ಬಳಕೆಯಿಂದ ದೂರವಿದ್ದು ಜವಾಬ್ದಾರಿಯುತ ಜೀವನ ಶೈಲಿಯನ್ನು ಅಳವಡಿಕೊಳ್ಳುವುದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ. ಸರ್ಕಾರದ ಕ್ರಮ, ಪೊಲೀಸ್ ಇಲಾಖೆಯ ಕರ್ತವ್ಯ ಮತ್ತು ಸಾರ್ವಜನಿಕರ ಜವಾಬ್ದಾರಿ, ಈ ಮೂರು ಒಂದೇ ದಿಕ್ಕಿನಲ್ಲಿ ಕಾರ್ಯನಿರ್ವಹಿಸಿದಾಗ ಮಾತ್ರ ಮದ್ಯಪಾನದ ದುಷ್ಪರಿಣಾಮಗಳನ್ನು ನಿಯಂತ್ರಿಸಲು ಸಾಧ್ಯ. ಇದು ಕೇವಲ ಸಂದೇಶವಲ್ಲ, ಇದು ಸಮಾಜದ ಒಟ್ಟಾರೆ ಹಿತಕ್ಕಾಗಿ ನಮ್ಮೆಲ್ಲರ ಕರ್ತವ್ಯ.